ನಮಸ್ಕಾರ. ನಾವು ಅನೇಕ ಸಂಬಂಧಗಳ ಸರಮಾಲೆಯಲ್ಲಿ ಸೇರ್ಕೊಂಡಿವಿ. ಅದೆಷ್ಟೋ ಸಂಬಂಧಗಳು ನಮ್ಮ ಜೊತೆಗೆ ಕೊಂಡಿಯಾಗಿ ಬೆಸೆದುಕೊಂಡವು. ಸಂಬಂಧಗಳಿಲ್ಲದ ಜೀವನ ಇಲ್ವೇ ಇಲ್ಲ. ಅದೆಷ್ಟೋ ಹಳೆ ಸಂಬಂಧಗಳ ಕೊಂಡಿ ಕಳಚಿ ಹೋಗ್ಯಾವ, ಹೊಸ ಸಂಬಂಧಗಳ ಕೊಂಡಿ ಕೂಡಿಕೊಂಡವ. ಹಂಗೆ ಸಾಕ್ತಾ ಇದೆ. ಕಳಚಿದ್ದು ಕಳಚಿ ಹೋಗ್ತದ, ಕೂಡ್ಕೊಂಡದ್ದು ಕೂಡ್ತದ, ಮತ್ತೆ ಅವು ಕಳಚೋದು ಗೊತ್ತಿಲ್ಲ. ಈ ಸಂಬಂಧಗಳ ಸರಮಾಲೆಯಲ್ಲಿ ನಾವು ವಿಜೃಂಭ ವಿಜೃಂಭಿಸಬೇಕು, ಬೆಳಿಬೇಕು ಅಂತಂದರೆ ಹೊಂದಾಣಿಕೆ ಅನ್ನೋದು ಬಹಳ ಮುಖ್ಯ. ಹೊಂದಾಣಿಕೆ ಇತ್ತು ಸಂಬಂಧ ಸರಿ ಇರ್ತದೆ, ಹೊಂದಾಣಿಕೆ ಇರಲಿಲ್ಲ ಸಂಬಂಧ ಸರಿ ಇರಲ್ಲ. ಮೊದಲು ಕುಟುಂಬದವರೊಂದಿಗೆ ನಮ್ಮ ಸಂಬಂಧ ಇರ್ತದೆ. ನಮ್ಮ ಸಂಬಂಧ ಮೂಡುವುದೇ ಕುಟುಂಬದವರೊಂದಿಗೆ, ನಂತರ ಸಮಾಜದೊಂದಿಗೆ, ಬಂಧು ಬಾಂಧವರೊಂದಿಗೆ. ಕುಟುಂಬದಲ್ಲಿ ತಂದೆ ತಾಯಿಗಳೊಂದಿಗೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಮ್ಮ ಸಂಬಂಧಿಕರು ಏನಿರ್ತಾರ ಅಲ್ಲಿ ಸಂಬಂಧಗಳು ಬೆಸೆದುಕೊಂಡಿರ್ತವೆ. ಅದೆಷ್ಟೋ ಸಂಬಂಧಗಳು ನಮಗೆ ಮನಸ್ಸಿಗೆ ಮುದ ನೀಡಿದರೆ ಅದೆಷ್ಟೋ ಸಂಬಂಧಗಳು ಮನಸ್ಸಿಗೆ ಕಿರಿಕಿರಿ ಕೂಡ ಮಾಡ್ತವೆ. ಎಲ್ಲ ಸಂಬಂಧಗಳಿಂದ ನೆಮ್ಮದಿ ಸಿಗ್ತದೆ ಅನ್ನೋದು ತಪ್ಪು. ಕೆಲವು ಸಂಬಂಧಗಳಿಂದ ಮನಸ್ಸಿಗೆ ನೆಮ್ಮದಿ, ಖುಷಿ ಇರ್ತದೆ, ಇನ್ನು ಕೆಲವು ಸಂಬಂಧಗಳಿಂದ ಕಿರಿಕಿರಿ ಇರ್ತದೆ. ಆದರೂ ಆ ಸಂಬಂಧಗಳು ನಮಗೆ ಬೇಕಾಗಿರ್ತವೆ, ನಿಭಾಯಿಸ್ತಾ ಇರ್ತೀವಿ ನಾವು. ಯಾಕಂದರೆ ಯಾವ ಸಂಬಂಧವನ್ನು ನಾವು ಕಡ್ಕೊಂಡು ಬಿಡೋದಂದರೆ ಸುಲಭ ಅಲ್ಲ. ಸಂಬಂಧ ಸೇರ್ತೀವಿ, ಅದನ್ನು ನಮ್ಮ ಜೊತೆಗೆ ನಿರ್ವಹಿಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ತೀರಾ ಅನಿವಾರ್ಯ ಆಯಿತು ಅಂದರೆ ಆ ಸಂಬಂಧವನ್ನು ಕಳ್ಕೊಂಡ್ಬಿಡ್ತೀವಿ. ಸಂಬಂಧವನ್ನು ಕಳೆದುಕೊಂಡು ದೂರ ಆಗುವುದು ದುಃಖಕರ ಸಂಗತಿ ಆದರೂ ಕೂಡ ಅದು ಮನಸ್ಸಿಗೆ ನೆಮ್ಮದಿ ನೀಡುವಂಥದ್ದಾಗಿರ್ತದೆ. ಯಾಕಂದ್ರೆ ಆ ಸಂಬಂಧದಿಂದ ನಾವು ಹೊರಬರ್ಬೇಕಾಗಿರ್ತದೆ, ಅದರಿಂದ ನಮ್ಗೆ ಖುಷಿ ಇರಲ್ಲ. ಆ ಕಾರಣಕ್ಕಾಗಿ ಅದನ್ನು ನಾವು ಉಳಿಸ್ಕೋಕೆ ಪ್ರಯತ್ನ ಮಾಡಿರ್ತೀವಿ. ಉಳಿಸೋಕಾಗಲಾರ್ದಂಥ ತೀರಾ ಉಳಿಸ್ಕೋಕಾಗಲಾರ್ದಂಥ ಅನಿವಾರ್ಯ ಸ್ಥಿತಿಗೆ ಮುಟ್ಟಿದಾಗ ಆ ಸಂಬಂಧದಿಂದ ಹೊರಬರಕ್ಕೆ ಪ್ರಯತ್ನ ಮಾಡ್ತೀವಿ. ಇಲ್ಲಿ ಒಂದು ಗಮನಿಸಬೇಕಾದದ್ದು ಏನಂದ್ರೆ, ಪರಸ್ಪರ ಹೊಂದಾಣಿಕೊಂಡು ಬಾಳುವುದೇ ಬದುಕು ಅನ್ನೋದು ಬದುಕಿನ ಒಂದು ಸಿದ್ಧಾಂತ. ಈ ಸಿದ್ಧಾಂತದ ಅನುಗುಣವಾಗಿ ನಾವು ತುಂಬಾ ಪ್ರೀತಿಸುವವರನ್ನ ನಾವು ಭಾಳ ಹತ್ರದಲ್ಲಿ ಇಟ್ಕೋಕೆ ಬಯಸ್ತೀವಿ. ನಾವು ಯಾರನ್ನ ತುಂಬ ಪ್ರೀತಿಸ್ತೀವಿ ಅವರನ್ನು ತುಂಬ ಹತ್ತಿರದಲ್ಲಿ ಇಟ್ಕೊಳ್ಳೋಕೆ ಪ್ರಯತ್ನ ಪ್ರಯತ್ನಿಸ್ ಪ್ರಯತ್ನಿಸ್ತಿರ್ತೀವಿ. ಪ್ರಯತ್ನಿಸುವಂಥ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ ಅವರ ನ್ಯೂನತೆಗಳನ್ನು ಕೂಡ ನಾವು ಸ್ವೀಕರಿಸ್ತೀವಿ, ಅವರಲ್ಲಿರ್ತಕ್ಕಂಥ ಕೊರತೆಗಳನ್ನು ನಾವು ಸ್ವೀಕರಿಸ್ತೀವಿ. ಅವರಲ್ಲಿರುವ ನ್ಯೂನತೆಗಳನ್ನು ಒಪ್ಪುವ ಮನೋಭಾವ ನಮ್ಮದಾಗಿರ್ತದ. ಆ ಭಾವದಿಂದಾಗಿಯೇ ನಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಇರುವುದಿಲ್ಲ. ಯಾವಾಗ ನಾವು ಒಬ್ಬರನ್ನು ಇಷ್ಟಪಡ್ತೀವಿ, ಸಂಬಂಧಗಳಲ್ಲಿ ಸೃಷ್ಟಿಯಾಗೋದೇ ನಾವು ಇಷ್ಟಪಟ್ಟಾಗ. ಅಪ್ಪನನ್ನು ಇಷ್ಟಪಡ್ತೀವಿ, ಅವ್ವನನ್ನು ಇಷ್ಟಪಡ್ತೀವಿ, ಅಣ್ಣನನ್ನು ಇಷ್ಟಪಡ್ತೀವಿ, ತಮ್ಮನನ್ನು ಇಷ್ಟಪಡ್ತೀವಿ, ಅಕ್ಕನನ್ನು ಇಷ್ಟಪಡ್ತೀವಿ, ತಂಗಿಯನ್ನು ಇಷ್ಟಪಡ್ತೀವಿ. ಈ ಎಲ್ಲ ಬಂಧಗಳು ಯಾಕೆ ಇಷ್ಟಪಡ್ತೀವಿ? ಇಷ್ಟಪಟ್ಟ ನಂತರ ನಾವೇನು ಮಾಡ್ತೀವಿ ಅಂದರೆ ಅವರಲ್ಲಿರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ನಾವು ಪರಿಗಣಿಸ್ಬಿಡ್ತೀವಿ, ಒಪ್ತೀವಿ, ಸ್ವೀಕರಿಸ್ತೀವಿ. ಈ ರೀತಿಯಾಗಿ ನ್ಯೂನತೆಗಳ ಸಮೇತ ಒಪ್ಪುವ ಮನೋಭಾವ ನಮಗೇನಿದೆಯಲ್ಲ, ಆ ಆ ಸಂಬಂಧವನ್ನು ಗಟ್ಟಿಗೊಳಿಸ್ತದೆ ಗಟ್ಟಿಗೊಳಿಸ್ತದ ಆ ಸಂಬಂಧವನ್ನು ಉಳಿಸ್ತದ, ಬೆಳೆಸ್ತದ. ಇಲ್ಲಾಂದ್ರೆ ಅಲ್ಲಿ ಭಿನ್ನಾಭಿಪ್ರಾಯ ಮೂಡಕ್ಕೆ ಶುರುವಾಗ್ತದೆ. ಭಿನ್ನಾಭಿಪ್ರಾಯ ಮೂಡ್ತು, ಸಂಬಂಧ ಸತ್ತು ಹೋಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಯೂ ಪರಿಪೂರ್ಣನಲ್ಲ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಒಂದಿಲ್ಲ ಒಂದು ನ್ಯೂನತೆಗಳಿದ್ದಾವೆ, ಕೊರತೆಗಳಿದ್ದಾವೆ. ಆ ಕೊರತೆಗಳನ್ನು ಕೊರತೆಗಳನ್ನು ಒಪ್ಪಿ ಅಪ್ಪಿಕೊಂಡು ನಾವು ಸಂಬಂಧವನ್ನು ಬೆಸೆಯುವಂಥ ಕೆಲಸ ಮಾಡ್ತೀವಲ್ಲ, ಅಲ್ಲಿ ಆ ಸಂಬಂಧದಲ್ಲಿ ಭಿನ್ನಾಭಿಪ್ರಾಯ ಮೂಡುವುದಿಲ್ಲ. ಯಾಕಂದ್ರೆ ಒಪ್ಪಿರ್ತೀವಿ ನಾವು, ಇದು ಕೊರತೆ ಅದ ಅಂತ ತಿಳ್ಕೊಂಡು ಒಪ್ಪಿರ್ತೀವಿ, ಸ್ವೀಕರಿಸಿರ್ತೀವಿ. ಹಾಗಾಗಿ ಅಲ್ಲಿ ಭಿನ್ನಾಭಿಪ್ರಾಯ ಮೂಡುವುದಿಲ್ಲ. ಭಿನ್ನಾಭಿಪ್ರಾಯ ಯಾವಾಗ ಮೂಡ್ತದಂದ್ರೆ ಆ ನ್ಯೂನತೆಗಳನ್ನು ನಾವು ಸ್ವೀಕರಿಸದೇ ಇದ್ದಾಗ, ನ್ಯೂನತೆಗಳನ್ನು ನಾವು ಎತ್ತಿ ಎತ್ತಿ ತೋರಿಸಲು ಆರಂಭಿಸಿದಾಗ ಭಿನ್ನಾಭಿಪ್ರಾಯಗಳು ಉಂಟಾಗ್ತವೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ಹೆಂಗಾಗ್ತದೆ, ಅವರ ನ್ಯೂನತೆ, ಅವರ ಬದುಕಿನ ನ್ಯೂನತೆಗಳಿಂದಾಗಿ ನಮ್ಮ ಬದುಕು ನರಕ ಆಗ್ತಿರ್ತದೆ. ಅಂಥ ಸಂದರ್ಭದಲ್ಲಿ ಆ ಸಂಬಂಧಗಳನ್ನು ಬಿಟ್ಬಿಡೋದು ಚಲೋ. ಆ ನ್ಯೂನತೆಗಳನ್ನು ಸ್ವೀಕರಿಸಿ ನಮ್ಮ ಬದುಕು ನರಕ ಮಾಡಿಕೊಂಡು ನರಳುತ್ತಾ ಬದುಕುವುದು ಬದುಕಲ್ಲ.
ಅಲ್ಲಿ ಹೊರ ಬಂದ್ಬಿಡ್ಬೇಕು. ಯಾಕಂದ್ರೆ ಇರೋದೊಂದು ಬದುಕು, ಬದುಕಬೇಕಾಗ್ಯದ. ಇಡೀ ಬದುಕು ನರಳಿ ನರಳಿ ಬದುಕೋದರಲ್ಲಿ ಅರ್ಥವಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ನಾವು ಭಿನ್ನಾಭಿಪ್ರಾಯ ಇಲ್ಲದೆ ಒಪ್ಪಿಕೊಂಡು ಅಪ್ಪಿಕೊಂಡು ಬದುಕಲು ನೋಡೋಣ. ಕೆಲವೊಂದು ಸಂದರ್ಭದಾಗ ಏನಾಗ್ತದೆ ಅಂದ್ರೆ ಅಲ್ಲಿ ಒಪ್ಪಿಕೊಳ್ಳೋದಕ್ಕಿಂತಲೂ ಹೊರಬರೋದು ಭಾಳ ಚಂದ ಇರ್ತದೆ. ಅಂಥ ಪರಿಸ್ಥಿತಿ ಯಾವುದು ಅಂತೇಳಿ ನಾವು ನಿರ್ಧರಿಸ್ಬೇಕಾಗಿರ್ತದೆ. ಮತ್ತು ಪ್ರತಿ ಸಂಬಂಧಗಳನ್ನು ಕೂಡ ಈ ರೀತಿ ಮಾಡ್ಕೊಂಡು ಕಡ್ಕೊತ ಹೋಗೋದನ್ನು ಸರಿಯಲ್ಲ. ಆ ರೀತಿ ಮಾಡಿದ್ರೂ ನ್ಯೂನತೆ ನಮ್ಮದಾದಂತ ಅರ್ಥ. ಅದು ಯಾವ ಸಂಬಂಧಗಳನ್ನು ಸರಿಯಾಗಿ ಇಟ್ಟುಕೊಳ್ಳದೆ ಇರ್ತಕ್ಕಂಥ ಒಂದು ನ್ಯೂನತೆ ನಮ್ಮದಾದಂತ ಅರ್ಥ. ಆ ರೀತಿನೂ ಆಗಬಾರ್ದು. ಇಲ್ಲಿ ನಾವು ಆದಷ್ಟು ಹೊಂದಾಣಿಕೆಯನ್ನು ಬದುಕಲು ಪ್ರಯತ್ನ ಮಾಡಬೇಕು. ಇದು ಅನಿವಾರ್ಯ ಆದಾಗ ದೂರ ಆಗಿಬಿಡ್ಬೇಕಷ್ಟೇ. ಅವರಷ್ಟಕ್ಕೆ ಅವ್ರು ಬದುಕಲಿ, ನಮ್ಮಷ್ಟಕ್ಕೆ ನಾವು ಬದುಕಲಿ, ಅವರಷ್ಟಕ್ಕೆ ಅವ್ರು ಖುಷಿ ಇರಲಿ, ನಮ್ಮಷ್ಟಕ್ಕೆ ನಾವು ಖುಷಿ ಇರೋಣ ಅನ್ನೋ ಭಾವ ಇರ್ಬೇಕು. ಯಾಕಂದ್ರೆ ಅವರು ಸಂತೋಷವಾಗಿ ಬದುಕಲಿ, ನಾವು ಸಂತೋಷವಾಗಿ ಬದುಕೋಣ ಅನ್ನೋ ಸಿದ್ಧಾಂತ ನಮ್ದಾಗಬೇಕು. ಹೀಗೆ ಸಂಬಂಧಗಳ ಮಧ್ಯೆ ನ್ಯೂನತೆ ಇರ್ತದ ಅನ್ನೋದನ್ನು ನಾವು ಸ್ವೀಕರಿಸೋಕ್ಕೆ ಸಿದ್ಧರಾಗಬೇಕು. ಸಿದ್ಧರಾದೆವು ಅಂತಂದ್ರೆ ಅಲ್ಲಿ ಭಿನ್ನಾಭಿಪ್ರಾಯ ಇರೋದಿಲ್ಲ. ಆ ಸಂಬಂಧಕ್ಕೊಂದು ಶಕ್ತಿ ಇರ್ತದೆ. ಆ ಸಂಬಂಧ ಒಂದಿಷ್ಟು ದಿನ ಬಾಳ್ತದೆ. ಇಲ್ಲಿ ಹಿಂಗೇ ಇರಬೇಕು ಅಂತೇಳಿ ನಾವೇನು ಇದು ಮಾಡ್ತೀವಲ್ಲ, ಅದು ತಪ್ಪು ಅಂತ ಅದನ್ನು ನಾವು ಸ್ವಲ್ಪ ದೂರ ಮಾಡ್ಕೊಳ್ಬೇಕು. ಧನ್ಯವಾದಗಳು.